ವೀಕ್ಷಕರೇ, ನಾನು ಈಗ ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಮೊದಲಿಗೆ ಹೇಳ್ತೀನಿ ನಾನು. ಇದಕ್ಕೆ ಬೆಳ್ಳುಳ್ಳಿ, ಸಿಪ್ಪೆ ಬಿಡಿಸದೇ ಇರೋವಂಥದ್ದು ಬೆಳ್ಳುಳ್ಳಿ, ಶೇಂಗಾ, ಒಣ ಕೊಬ್ಬರಿ, ಕರಿಬೇವು, ಜೀರಿಗೆ, ಅರಿಶಿಣ, ಅಚ್ಕಾರದ ಪುಡಿ, ಇಂಗು, ಸಕ್ಕರೆ ಪೌಡ್ರು, ಕೊನೆಯದಾಗಿ ಒಣ ಮೆಣಸಿನಕಾಯಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈಗ ನಾವು ಮೊದಲಿಗೆ ಏನು ಮಾಡ್ಕೋಬೇಕು ಅಂದರೆ, ಈಗ ಒಂದು ಜಾರ್ ತೊಗೊಂಡಿದ್ದೀನಿ ನೋಡಿ, ಜಾರ್ ತೊಗೊಂಡಿದ್ದೀನಿ. ಈ ಜಾರಿಗೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅದಾದ ನಂತರ ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದಿಷ್ಟನ್ನು ಏನು ಮಾಡಬೇಕು ನಾವು, ಇದಿಷ್ಟನ್ನು ನಾವು ತದಿ ತದಿಯಾಗಿ ರುಬ್ಕೋಬೇಕು. ಅಂದರೆ ಫುಲ್ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಡ್ರಿ, ಬೆಳ್ಳುಳ್ಳಿ ತದಿ ತದಿಯಾಗಿ ರುಬ್ಕೊಳ್ಳಿ. ಈಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ನೋಡಿ ವೀಕ್ಷಕರೇ, ಈ ರೀತಿ ತದಿ ತದಿಯಾಗಿ ರುಬ್ಕೋಬೇಕು, ಪೂರ್ತಿ ಸಣ್ಣಕ್ಕೂ ಆಗಬಾರ್ದು, ಈ ರೀತಿ ತದಿ ತದಿಯಾಗಿರಬೇಕು. ನೋಡಿ ವೀಕ್ಷಕರೇ, ನಾನು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಅಂದರೆ ಇದರಲ್ಲೇ ಕೊನೆಯದಾಗಿ ಚುರುಮುರಿಯನ್ನು ಹಾಕಿ ಮಂಡಕ್ಕಿನ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ನೀವು ಎಷ್ಟು ಎಣ್ಣೆ ಹಾಕ್ತೀರೋ ಅಷ್ಟು ಎಲ್ಲ ಐಟಮ್ಸ್ನ ಕರಿಲಿಕ್ಕೆ ಎಣ್ಣೆ ಬೇಕೇ ಬೇಕು, ಅಷ್ಟು ಚೆನ್ನಾಗಾಗುತ್ತೆ ಕೂಡ. ನೋಡಿ ವೀಕ್ಷಕರೀಗ ಎಣ್ಣೆ ಕಾದಿದೆ. ಈಗ ಒಣ ಕೊಬ್ಬರಿ ಏನು ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಗ್ಯಾಸ್ನ ಮಾತ್ರ ನೀವು ಇದು ಈ ಐಟಮ್ ಮಾಡುವಾಗ ಫುಲ್ ಗ್ಯಾಸ್ ಕೊಡಲೇಬಾರ್ದು. ಫುಲ್ ಸ್ಲಿಮ್ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಇದನ್ನೆಲ್ಲ ಹುರ್ಕೋಬೇಕು. ಒಗ್ಗರಣೆ ಹಾಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಗ್ಯಾಸ್ನ ನೀವು ಜೋರಾಗಿ ಇಟ್ಕೊಳಕ್ಕೆ ಹೋಗಬೇಡಿ, ಏಕೆಂದರೆ ಎಲ್ಲ ಸೀದೋಗ್ಬಿಡ್ತದೆ. ಎಣ್ಣೆ ಮೀಡಿಯಮ್ಮಾಗೆ ಕಾದಿರಬೇಕು. ನೋಡಿ, ಈ ರೀತಿ ಕೆಂಪು ಬರೋ ರೀತಿ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ನಾನು ಈ ರೀತಿ ಕೆಂಪಾಗೋ ರೀತಿ ಕರ್ಕೊಂಡಿದ್ದೀನಿ. ಹೇಳಿದ್ನಲ್ಲ ನಾನು, ಯಾವುದೇ ಕಾರಣಕ್ಕೂ ಗ್ಯಾಸ್ನ ನೀವು ಜೋರಾಗಿ ಇಟ್ಕೋಬಾರ್ದು. ಈಗ ಶೇಂಗಾ ಹಾಕ್ಕೊಂಡು ಶೇಂಗಾನ ಕರಿತಾ ಇದ್ದೀನಿ ನಾನೀಗ. ಇದು ಕೂಡ ಅಷ್ಟೇ ಕೆಂಪಾಗೋ ರೀತಿ ಕರ್ಕೋಬೇಕು. ಜಾಸ್ತಿ ಜೋರಾಗಿ ಗ್ಯಾಸ್ ಇಟ್ಕೋಬೇಡ್ರಿ, ಎಲ್ಲ ಕಪ್ಪಾಗಿ ಹೋಗ್ಬಿಡ್ತೈತೆ. ನೋಡಿ ವೀಕ್ಷಕರೇ, ಈ ರೀತಿ ಕೆಂಪಾಗೋ ರೀತಿ ಕರ್ಕೋಬೇಕು. ಇಲ್ಲಾಂದರೆ ಕೆಂಪಾಗಲಿಲ್ಲ ಅಂದರೆ ಒಂಥರ ಹಸ್ಗಸ್ಕ ಬಾಯಲ್ಲಿ ಹಸೆ ಶೇಂಗಾ ತಿನ್ನೋ ರೀತಿ ಆಗ್ಬಿಡುತ್ತೆ. ಇದನ್ನು ನಾನು ಈಗ ಒಂದು ಇದಕ್ಕೆ ಸರ್ವಿಂಗ್ ಬೌಲಿಗೆ ಡಂಪ್ ಮಾಡ್ಕೊತೀನಿ. ಯಾಕೆಂದರೆ ಅದು ಒಗ್ಗರಣೆ ಹಾಕುವಾಗ ಇದು ಎಲ್ಲ ಏನಾಗ್ಬಿಡ್ತೈತೆ, ಸೀದೋಗ್ಬಿಡುತ್ತೆ ಶೇಂಗಾ, ಅದಕ್ಕೋಸ್ಕರ. ನೋಡಿ, ಈ ರೀತಿ ನಾನು ಸರ್ವಿಂಗ್ ಬೌಲಿಗೆ ಸೈಡಿಗೆ ತೆಗ್ ತೆಗೆದಿಟ್ಟುಕೊಂಡಿದ್ದೀನಿ. ಈಗ ಎಣ್ಣೆ, ಅದೇ ಎಣ್ಣೆಯಲ್ಲೇ ನೋಡಿ, ಎಣ್ಣೆ ಕಾದಿದೆಯಲ್ಲ, ಇದೇ ಎಣ್ಣೆಯಲ್ಲೇ ಒಗ್ಗರಣೆ ಹಾಕ್ತೀನಿ. ನೋಡಿ, ಎಣ್ಣೆ ಜಾಸ್ತಿ ಕಾದಿದೆ, ಅದಕ್ಕೆ ಈಗ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಸೆಕೆಂಡ್ಸ್ ಬಿಟ್ಟು ನಾನೀಗ ಒಗ್ಗರಣೆ ಹಾಕ್ತೀನಿ. ಏಕೆಂದರೆ ಈಗ ನೀವು ಇಮಿಡಿಯೇಟಾಗಿ ಒಗ್ಗರಣೆ ಹಾಕಿದ್ರಿ ಅಂದರೆ ಈಗ ನೀವು ಇಮಿಡಿಯೇಟಾಗಿ ಒಗ್ಗರಣೆ ಹಾಕಿದ್ರಿ ಅಂದರೆ ಎಲ್ಲ ಕಪ್ಪಗಾಗೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಹಾಕಲ್ಲ. ನೋಡಿ, ಪೇಸ್ಟ್ ಮಾಡಿದ್ನಲ್ಲ ಬೆಳ್ಳುಳ್ಳಿ, ಅದನ್ನು ಈಗ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಗಟ್ಟಿಯಾಗಿರುತ್ತಲ್ಲ, ಈ ಥರ ಎಣ್ಣೆಯಲ್ಲಿ ಫುಲ್ಲು ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಮತ್ತೆ ತಿರ್ಗಾ ಗ್ಯಾಸ್ ಆನ್ ಮಾಡಿ ಸಣ್ಣಕ್ಕೆ ಇಟ್ಕೊತೀನಿ.
ಫುಲ್ ಸಿಮ್ಮಲ್ಲೇ ಇರಬೇಕಿದು, ಎಲ್ಲ ಮುಗಿಯೋವರೆಗೂ ಸಿಮ್ಮಲ್ಲೇ ಇರಬೇಕು. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ, ಉಪ್ಪು ಕ ಉಪ್ಪು ಖಾರ. ಈಗ ನಾನು ಉಪ್ಪು ಹಾಕ್ತೀನಿ, ಆಗಲೇ ಹಾಕಲಿಲ್ಲ ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಎಣ್ಣೆಯಲ್ಲಿ ಫುಲ್ ಫ್ರೈ ಮಾಡ್ಕೊತೀನಿ ಈಗ. ನೋಡಿ, ಈ ರೀತಿ. ಇದಕ್ಕೀಗ ನಾನು ಏನು ಮಾಡ್ತಾಯಿದ್ದೀನಿ, ಅರಿಶಿಣ ಹಾಕ್ಕೊತೀನಿ. ಅರಿಶಿಣ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ಈಗ ಕಲ್ಲರ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ಬಾಯಲ್ಲಿ ಸ್ವಲ್ಪ ಅರಿಶಿಣ ಅರಿಶಿಣ ಅನಿಸ್ಬಿಡುತ್ತೆ. ಕಲ್ಲರಿಗೋಸ್ಕರ ಅರಿಶಿಣ ಹಾಕೊಳ್ಳೋದಾದರೆ ಓಕೆ, ಇಲ್ಲ ನಮಗೆ ಬಾಯಲ್ಲಿ ಅರಿಶಿಣ ಅರಿಶಿಣ ಅನ್ನಿಸ್ಬಾರ್ದು, ಸ್ವಲ್ಪ ಲೈಟಾಗಿ ಕಲರ್ ಇದ್ದರೆ ಸಾಕು ಅನ್ನೋದಾದರೆ ಸ್ವಲ್ಪ ಅರಿಶಿಣನ ನೀವು ಹಾಕ್ಕೊಳ್ಳಿ. ನೋಡಿರಿ, ಬೆಳ್ಳುಳ್ಳಿದು ಹಸಿ ಅಂಶ ಹೋಯ್ತು. ಈಗ ಕರಿಬೇವು ಹಾಕ್ಕೊತೀನಿ ನಾನು. ಕರಿಬೇವು ಯಾಕೆ ಮೊದಲೇ ಹಾಕ್ಕೊಳ್ಳಲ್ಲ ಅಂದರೆ ಎಲ್ಲ ಎಣ್ಣೆಯಲ್ಲಿ ಸೀದು ಹೋಗ್ಬಿಡುತ್ತೆ. ಈ ಥರ ಹಾಕ್ಕೊತೀನಿ ನಾನು. ನೋಡಿ, ಈಗ ಶೇಂಗಾ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಏನು ಹುರಿದಿಟ್ಕೊಂಡಿದ್ನಲ್ಲ, ಕರ್ದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಗ್ಯಾಸ್ ಕ್ಲೋಸ್ ಮಾಡ್ತೀನಿ, ಆಫ್ ಮಾಡ್ತೀನಿ. ನೋಡಿ ವೀಕ್ಷಕರೇ, ಈಗ ಒಗ್ಗರಣೆ ರೆಡಿ ಆಯಿತು. ಈಗ ಇದಕ್ಕೆ ಮಂಡಕ್ಕಿ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈಗ ಮತ್ತೆ ಗ್ಯಾಸ್ ಆನ್ ಮಾಡ್ತೀನಿ. ಗ್ಯಾಸ್ ಆನ್ ಮಾಡಿ ಸಿಮ್ಮಿಗೆ ಇಟ್ಕೊತೀನಿ. ಮಂಡಕ್ಕಿ ಮೆತ್ತಗಿದ್ರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಈ ಥರ ಗರಿ ಗರಿ ಆಗಿದ್ದರೂ ಬಿಸಿ ಮಾಡ್ಕೊಳ್ಳಿ. ಯಾಕೆ ಬಿಸಿ ಮಾಡ್ಕೊಳ್ಳಿ ಅಂತ ಅಂದರೆ ಉಪ್ಪು ಖಾರ ಎಲ್ಲ ಸರಿಯಾಗಿ ಹತ್ತುತ್ತೆ. ಆಮೇಲೆ ಬಿಸಿ ಇದ್ದಷ್ಟು ಮಂಡಕ್ಕಿ ಬೇಗ ಮೆತ್ತಗಾಗೋದಿಲ್ಲ, ಅದಕ್ಕೋಸ್ಕರ. ನೋಡಿ ಮಿಕ್ಸ್ ವೀಕ್ಷಕರೇ, ಈ ರೀತಿ ಚೆನ್ನಾಗೇ ಮಿಕ್ಸಪ್ ಮಾಡ್ಕೋಬೇಕು. ಗ್ಯಾಸ್ ಮಾತ್ರ ಯಾವುದೇ ರೀತಿ ಆಫ್ ಮಾಡಬೇಡ್ರಿ, ಸಿಮ್ಮಲ್ಲೇ ಇರಲಿ. ಈಗ ಕೊನೆಯದಾಗಿ ಟಚಪ್ ಕೊಡ್ತಾರೆ ಅಂತಾರಲ್ಲ, ಆ ರೀತಿ ಈಗ ನಾನು ಸಕ್ಕರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಚಳಿಗಾಲದಲ್ಲಿ ಸಂಜೆ ಈವ್ನಿಂಗ್ ಆದ ತಕ್ಷಣ ಮಕ್ಕಳಿಗಾಗಲಿ ಎಲ್ಲರಿಗೂ ಸ್ನ್ಯಾಕ್ಸ್ ಬೇಕು ಬೇಕು ಅನ್ನಿಸ್ತಾ ಇರುತ್ತೆ. ಇದನ್ನು ಮಾಡಿ ನೀವು ಒಂದು ಕವರಲ್ಲಿ ಕ್ಲೀನಾಗಿ ಪ್ಯಾಕ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಿ. ಇದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟ್ ಅನಿಸುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಇದ್ರ ಜೊತೆಗೆ ಬಿಸಿ ಬಿಸಿ ಮಿರ್ಚಿ ಮಾಡಿಕೊಂಡು ವಾರ್ ವಾವ್ ಅನ್ಕಂತ ತಿಂದರೆ ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ ಒಂದು ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ ವೀಕ್ಷಕರೇ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಈಗ ನಾನು ಗ್ಯಾಸ್ ಆಫ್ ಮಾಡಿ ನೋಡಿ, ಕೇಳ್ತಾ ಇದ್ದೀನ ಸೌಂಡು. ನೋಡಿ, ಈ ರೀತಿ ಗರಿ ಗರಿ ಅನ್ನೋ ರೀತಿ ಮಂಡಕ್ಕಿ ಚೆನ್ನಾಗಾಗುತ್ತೆ. ಒಂದ್ಸರಿ ಮಾಡಿ ಮನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.